ವಿಶ್ವಾಸ ಇಟ್ಟು ಕಾಂಗ್ರೆಸ್ಗೆ ಅಧಿಕಾರ ನೀಡಿದ್ದರು. ಆದರೆ ಒಂದು ವರ್ಷಕ್ಕೆ ಜನರಿಗೆ ನಿರಾಸೆ ಉಂಟಾಗಿದೆ ಎಂದು JDS ಉಪಾಧ್ಯಕ್ಷ ಕೆಬಿ ಪ್ರಸನ್ನಕುಮಾರ್ ಹೇಳಿದರು. ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದವರು, ರಾಜ್ಯದಲ್ಲಿ ಆಗುತ್ತಿರುವ ಘಟನೆಗಳನ್ನು ನೋಡ್ತಾ ಇದ್ದರೆ ಜನರಿಗೆ ನಿರಾಸೆ ಆಗಿರುವುದು ಕಾಣುತ್ತಿದೆ.
ಜಿಲ್ಲಾ.
ಎಲ್ಲಾ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಸರ್ಕಾರ ವಿಫಲವಾಗುತ್ತಿದೆ ಎಂದು ಕಾಂಗ್ರೆಸ್ ಅನ್ನ ಟೀಕಿಸಿದರು.
ದಿನಗಳಲ್ಲಿ ಸರ್ಕಾರದ ನಡತೆ ನಾವು ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಬಹಳ ಏನು ಕರ್ನಾಟಕ ರಾಜ್ಯದ ಜನತೆ ಬಹಳ ವಿಶ್ವಾಸವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದ್ರು. ಒಂದು ವರ್ಷದ ಅವಧಿಗೇನೆ ಜನರಿಗೆ ನಿರಾಸೆ ಆಗಿರೋದು ನಾವು ನೀವೆಲ್ಲರೂ ಕೂಡ ನಡೀತಾ ಇರುವಂತಹ ದುರ್ಘಟನೆಗಳನ್ನು ನೋಡಿದ್ರೆ ಗೊತ್ತಾಗ್ತಾ ಇದೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸರ್ಕಾರ ವಿಫಲ ಆಗ್ತಾ ಇದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಅವತ್ತು yadiyurappa ರಾಜೀನಾಮೆ ಕೇಳಿದರು. ಅದನ್ನೇ ಹೇಳಿ ಅಲ್ಲ.
ಅತಿವೃಷ್ಟಿಗೆ ಯಾವ ರೀತಿ ತಯಾರಾಗ್ತಾ ಇದೆ ಗೊತ್ತಿಲ್ಲ. ಯಾಕೆಂತಂದರೆ ಹವಾಮಾನ ಇಲಾಖೆ ಈಗಾಗಲೇ ಎಚ್ಚರಿಕೆಗಳನ್ನು ಕೊಡ್ತಾ ಇದೆ. ಬೇಸಿಗೆಯಲ್ಲಂತೂ ರೈತರಿಗೆ ಯಾವ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ರು ಅಂತೇಳಿ ನಾವು ನೀವೆಲ್ಲ ನೋಡಿದ್ದೀವಿ. ಮುಂದಿನ ದಿನಗಳಲ್ಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಅತಿ ಮಳೆ ಆದಂಥ ಸಂದರ್ಭದಲ್ಲಿ ಜನತೆಗೆ ಹೆಚ್ಚಿನ ತೊಂದರೆ ಆಗದ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಮಾಡಬೇಕು. ಸಾಂಕ್ರಾಮಿಕ ರೋಗಗಳು ನಮ್ಮ ಆರೋಗ್ಯ ಇಲಾಖೆಯವರು ತಕ್ಷಣ ಸ್ವಲ್ಪ ಕಾಳಜಿ ವಹಿಸಿ ಸಾಂಕ್ರಾಮಿಕ ಕಾಯಿಲೆಗಳು ಹರಡದ ಹಾಗೆ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಯಾಕೆ ಅಂತಂದರೆ ನೀರು ನುಗ್ಗಿದರೆ ಗೊತ್ತಿದೆ ನಿಮಗೆ ವ್ಯವಸ್ಥೆ. ನಗರದಲ್ಲಿ ಸಾಕಷ್ಟು ಅನೇಕ ಬಾರಿ ನಾವು ನೋಡಿದ್ದೀವಿ. ಆ ರೀತಿ ರಾಜ ಕಾಲುವೆಗಳನ್ನು ನಾ ಆಯುಕ್ತರಿಗೆ ಕೂಡ ಮೊನ್ನೆ ಮಾತಾಡಿದ್ದೀನಿ. ಸಿಲ್ಟ್ಗಳನ್ನು ಕ್ಲೀನ್ ಮಾಡಿದರೆ ಅರ್ಧ ಗಂಟೆ ಜೋರಾಗಿ ಮಳೆ ಬಂದರೆ ಅನೇಕ ಬಡಾವಣೆಗಳಲ್ಲಿ ನೀರು ನುಗ್ಗುವಂಥ ವ್ಯವ ವ್ಯವಸ್ಥೆ ಸರಿ ಇಲ್ಲದೆ ಇರೋದ್ರಿಂದ ಅಟ್ಲೀಸ್ಟ್ ಈಗ ನಾವು ಮುಂದಾಗೋ ಅನಾಹುತವನ್ನಾದರೂ ತಪ್ಪಿಸೋವಂಥ ಕೆಲಸ ಮಾಡ್ಕೋಬೇಕು ಅಂತೇಳಿ ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ.